ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ಕ್ಷೇತ್ರ ಶಿಕ್ಷಣ ಇಲಾಖೆ ಆವರಣದಲ್ಲಿ ಕಟ್ಟಡ ಕಾರ್ಮಿಕರು ರಾಜ್ಯ ಪ್ರಧಾನ ಕಾರ್ಯದರ್ಶಿ ಗುನ್ನಳ್ಳಿ ರಾಘವೇಂದ್ರ ಮತ್ತು ಎಸ್ಡಿಎಂಸಿ ಅಧ್ಯಕ್ಷರುಗಳು ತಾಲೂಕು ಕ್ಷೇತ್ರ ಶಿಕ್ಷಣ ಇಲಾಖೆ ಅಧಿಕಾರಿಗಳಿಗೆ ದಿಕ್ಕಾರ ಕೂಗಿದರು. ಸರ್ಕಾರದ ಶಾಲೆಗಳಲ್ಲಿ ಗುಣಮಟ್ಟದ ಶಿಕ್ಷಣ ಇಲ್ಲ, ಬರೀ ಖಾಸಗಿ ಶಾಲೆಗಳಿಗೆ ಮಾತ್ರ ಶಿಕ್ಷಣ ಸೀಮಿತವಾಗಿದೆ ಮತ್ತು ಖಾಸಗಿ ಶಾಲೆಗಳಲ್ಲಿ ಡೊನೇಷನ್ ಫೀಸ್ ಬಿಸ್ನೆಸ್ ಆಗಿ ಹೋಗಿದೆ, ಕೇಳುವವರಿಲ್ಲದಂತಾಗಿದೆ. ಆಳುವಂಥ ಸರ್ಕಾರಗಳು ಶಿಕ್ಷಣ ಇಲಾಖೆ ಅಧಿಕಾರಿಗಳಿಗೆ ಎಚ್ಚರ ವಹಿಸಬೇಕು. ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿ ಪದ್ಮನಾಭ ಭೂಷಣ್ ಇವರು ತಪ್ಪು ಮಾಡಿರುವ ಶಿಕ್ಷಕರಿಗೆ ಶಿಸ್ತು ಕ್ರಮ ಜರುಗಿಸಬೇಕು ಎಂದು ದಿಕ್ಕಾರ ಕೂಗಿದರು. ಮತ್ತು ಗ್ರಾಮದ ಶಾಲೆಗಳಲ್ಲಿ ವಿದ್ಯಾರ್ಥಿಗಳನ್ನು ಕೆಲಸಕ್ಕೆ ಬಳಸಿಕೊಳ್ಳುತ್ತಾರೆ ಮತ್ತು ಇದಲ್ಲದೆ ಮಧ್ಯಾಹ್ನದ ಬಿಸಿ ಊಟದ ವ್ಯವಸ್ಥೆ ಶಾಲೆ ಮಕ್ಕಳಿಗೆ ಬೇಕಾಬಿಟ್ಟಿ ಮತ್ತು ಶಾಲೆಗಳಲ್ಲಿ ಮಕ್ಕಳಿಗೆ ಸರಿಯಾದ ರೀತಿಯಿಂದ ಶಿಕ್ಷಣ ಕಲಿಸುವುದಿಲ್ಲ. ಅವರಿಗೆ ಮೊದಲು ರಾಷ್ಟ್ರಗೀತೆ ಸಹ ಕಲಿಸಿರುವುದಿಲ್ಲ. ಮಕ್ಕಳಿಗೆ ಈ ರಾಷ್ಟ್ರಗೀತೆ ಸಹ ಹೇಳಕ್ಕೆ ಬರುವುದಿಲ್ಲ. ಇಂತಹ ಶಿಕ್ಷಣ ನಮಗೆ ಬೇಕಾ ಎಂದು ಕಟ್ಟಡ ಕಾರ್ಮಿಕದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ಗುನ್ನಳ್ಳಿ ರಾಘವೇಂದ್ರ ಮತ್ತು ಎಸ್ಡಿಎಂಸಿ ತಾಲೂಕು ಮಹಿಳಾ ಅಧ್ಯಕ್ಷರಾದ ಭಾಗ್ಯಮ್ಮ, ಬೊಮ್ಮಕಟ್ಟ ಪಂಪಾಪತಿ, ಅರಕಬಾವಿ ಕೋಟೇಶ್ ಇವರುಗಳು ಶಿಕ್ಷಣ ಇಲಾಖೆ ಅಧಿಕಾರಿಗಳಿಗೆ ಮನವಿ ಪತ್ರ ಕೊಟ್ಟು ಸರಿಯಾದ ರೀತಿಯಲ್ಲಿ ಬಡ ಮಕ್ಕಳಿಗೆ ಶಿಕ್ಷಣ ಕಲಿಸಿ ಪ್ರಜ್ಞಾವಂತರಾಗಿ ಮಾಡಿ ಎಂದು ಎಚ್ಚರಿಕೆ ಕೊಟ್ಟರು. ವರದಿಗಾರರು Thippeswamy, A to Z news, Kudligi taluk.
ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳಿಗೆ, ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳಿಗೆ, ಕಾಲ್ಜಿಲ್ಲದ ಕ್ಷೇತ್ರ ಶಿಕ್ಷಣ ಅಧಿಕಾರಿಗೆ, ಕಾಲ್ಜಿಲ್ಲದ ಕ್ಷೇತ್ರ ಶಿಕ್ಷಣ ಅಧಿಕಾರಿಗೆ, ಗುಣಮಟ್ಟದ ಶಿಕ್ಷಣ ಕೊಡದ ಕ್ಷೇತ್ರ ಶಿಕ್ಷಣ ಅಧಿಕಾರಿಗೆ, ಗುಣಮಟ್ಟದ ಶಿಕ್ಷಣ ಕೊಡದ ಅಧಿಕಾರಿಗೆ. ಸರ್ಕಾರದ ಆದೇಶಗಳನ್ನು ಪಾಲಿಸರ್ ನಾವು ಸಂಘಟನೆ. ನಮ್ಮ ಮಕ್ಕಳು ಸರ್ಕಾರಿ ಶಾಲೆಗೆ ಓದ್ಬೇಕನ್ನೋರು ನಾವು, ಸರ್ಕಾರಿ ಶಾಲೆಯಲ್ಲೇ ಓದ್ಬೇಕನ್ನೋರು ನಾವು. ಇವತ್ತು ಶಿಕ್ಷಕರ ಮಕ್ಕಳು ಪ್ರೈವೇಟ್ ಸ್ಕೂಲ್ಗೆ ಹಾಕ್ತೀರಿ ಅಂದರೆ ನಿಮಗೆ ಗುಣಮಟ್ಟದ ಶಿಕ್ಷಣ ಕೊಡೋಕ್ಕಾಗ್ತಾ ಇಲ್ಲ ಅಂತ ನಿಮ್ಮಟ್ಟಿಗೆ ನೀವೇ ಒಪ್ಕೊಂಡಂಗೆ.
ಮಗ್ಗಿ ಹೇಳಲು ಬರುವುದಿಲ್ಲ. ಪಾಠ ಪ್ರವಚನವಂತೂ ನೋಡಿಕೊಂಡು ಓದಲು ಬರುವುದಿಲ್ಲ. ಬುಕ್ಸನ್ನು ನೋಡಿಕೊಂಡು ಓದಲು ಸಹ ಬರುವುದಿಲ್ಲ. B R P, C R P, C R P coordinator, E C O ಮತ್ತು ಬಿ ಒ ಎಲ್ಲರೂ ಸಹ ಸ್ಕೂಲಿಗೆ ಭೇಟಿ ಕೊಟ್ಟು ಉಪಶಾಂತಿಗಾಗಿ ಒಬ್ಬ ಶಿಕ್ಷಕರಿಗೂ ಸಹ ಕಾನೂನು ಕ್ರಮ ತೆಗೆದುಕೊಳ್ಳದೆ ವಿದ್ಯಾರ್ಥಿಗಳ ಭವಿಷ್ಯದ ಜೊತೆ ಆಟವಾಡುತ್ತಿದ್ದಾರೆ. ಶಿಕ್ಷಕರ ಶ್ರಮದಿಂದ ಮಕ್ಕಳು ದೇಶದ ಸತ್ಪ್ರಜೆಗಳಾಗಬಲ್ಲರು. ಅಂಕುಡೊಂಕು ತಿದ್ದುವುದು ಯಾರ ಕೈಯಿಂದಲೂ ಸಾಧ್ಯವಿಲ್ಲ. ಆದರೆ ಶಿಕ್ಷಕರು ಅದನ್ನು ತಿದ್ದಬಲ್ಲರು. ಆದರೆ ಯಾವ ದೇಶವು ಶಿಕ್ಷಣದಿಂದ ವಂಚಿತವಾಗಿ ಅಂತಹ ದೇಶಗಳು ಯಾವತ್ತಿಗೂ ಅಭಿವೃದ್ಧಿ ಆಗುವುದಿಲ್ಲ. ಇದನ್ನು ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಸರ್ಕಾರಿ ಕೆಲಸ ದೇವರ ಕೆಲಸ, ಕಾಯಕವೇ ಕೈಲಾಸ ಅಂದರು ಬಸವಣ್ಣನವರು. ಸರ್ಕಾರ ನೀಡುವ ಕರ್ತವ್ಯ ಪ್ರಮಾಣ ಪತ್ರ ನಿಷ್ಠೆ ಪ್ರಾಮಾಣಿಕತೆಯಿಂದ ಮಕ್ಕಳ ಗುಣಮಟ್ಟ ಶಿಕ್ಷಣವನ್ನು ಕೊಡುವಲ್ಲಿ ಮರೆತಿರುವ ಶಿಕ್ಷಕರು ಶಾಲಾ ಸಮಯದಲ್ಲಿ ಶಿಕ್ಷಕರು ಹಾಜರಾತಿಗೆ ಸಹಿ ಮಾಡಿ ಹೊರ ಹೋಗುವುದು ಎಷ್ಟು ಸರಿ? ಕೆಲವು ಶಿಕ್ಷಕರು ಹಾಜರಾತಿಗೆ ಸಹಿ ಮಾಡಿ ಹೊರಗಡೆ ಹೋಗುತ್ತಾರೆ. ಮಕ್ಕಳಿಗೆ ಸರಿಯಾಗಿ ಕೆಲವು ಶಾಲೆಗಳಲ್ಲಿ ಬಿಸಿ ಊಟದಲ್ಲಿ ಸರಿಯಾಗಿ ತರಕಾರಿ ಹಾಕದೆ ಅಡಿಗೆ ಮಾಡಿಕೊಡುತ್ತಾರೆ. ಎಸ್ ಡಿ ಎಂ ಸಿ ಅವರು ಏಕೆ ಹೀಗೆ ಮಾಡುತ್ತೀರಿ ಎಂದು ಕೇಳಿದಾಗ ಮುಂದೆ ಹೀಗಾಗುವುದಿಲ್ಲ ಎಂದು ಹೇಳುತ್ತಾರೆ. ಮತ್ತು ಎರಡು ದಿನ ನಿಂತು ಹೋದರೆ ಹಾಗೆ ಮಾಡುತ್ತಾರೆ. ಸರ್, ನೀವು ತಂದಿರುವ ಊಟ ಬಿಟ್ಟು ಮಕ್ಕಳಿಗೆ ಮಾಡಿಸುವ ಊಟ ಮಾಡಿ ಎಂದು ಶಿಕ್ಷಕರಿಗೆ ಹೇಳಿದಾಗ ಸರಿಯಾದ ಉತ್ತರ ಕೊಡುವುದಿಲ್ಲ. ಕ್ಷೀರಭಾಗ್ಯ ಸಹ ಸರಿಯಾಗಿ ಕೊಡುವುದಿಲ್ಲ. ಸರ್ಕಾರದ ಆದೇಶ ಪಾಲಿಸದೆ ಇರುವರು ಹೇಗೆ ಗುಣಮಟ್ಟದ ಶಿಕ್ಷಣ ಕೊಡಲು ಸಾಧ್ಯ? ಸರ್ಕಾರ ನೀಡುವಂತೆ ನೀಡುವ ಸರ್ಕಾರ ಸೌಲಭ್ಯದಿಂದ ಮಕ್ಕಳು ವಂಚಿತರಾಗುತ್ತಾರೆ. ಇವರು ಶಾಲೆಗಳಲ್ಲಿ ಹಾಜರಾತಿಯೂ ಆಗಿರಬೇಕು ಮತ್ತು ಸ್ವಾಗತ ಕಾರ್ಯಕ್ರಮವೂ ಆಗಬೇಕು. ಇದರಿಂದ ಮಕ್ಕಳ ಕಲಿಕೆ ಹೇಗೆ ಸಾಧ್ಯ? ಹೀಗಾದರೆ ಶಿಕ್ಷಕರು ಕರ್ತವ್ಯ ಹೇಗೆ ನಿರ್ವಹಿಸುತ್ತಾರೆ? ಪ್ರಾರ್ಥನಾ ಸಮಯದಲ್ಲಿ ಮಕ್ಕಳು ಸಮ್ಮುಖದಲ್ಲಿ ಆ ಶಾಲೆಯ ಎಲ್ಲ ಶಿಕ್ಷಕರು ಇರಬೇಕು. ತರಗತಿಯ ಸಮಯದಲ್ಲಿ ಮೊಬೈಲನ್ನು ಬಳಕೆ ಮಾಡುತ್ತಾರೆ.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.